ಗ್ಯಾಸ್ ಸಿಲಿಂಡರ್ ತೂಕದಲ್ಲಿ ವ್ಯತ್ಯಾಸ, ಗ್ರಾಮಸ್ಥರು ಆಕ್ರೋಶ. ಗೋರೆಬಾಳ ಗ್ರಾಮದ ಭಾರತ್ ಗ್ಯಾಸ್ ಸಿಲಿಂಡರ್ ಏಜೆನ್ಸಿಯಿಂದ ಭಾರೀ ಗೋಲ್ಮಾಲ್ ನಡೆದಿದ್ದು, ಗ್ಯಾಸ್ ತೂಕದಲ್ಲಿ ಮೂರು ಕೆಜಿ ಕಡಿಮೆ ಹಾಗೂ ಹೆಚ್ಚುವರಿ ಶುಲ್ಕ ಪಡೆದು ಗ್ರಾಹಕರನ್ನು ವಂಚಿಸುತ್ತಿದ್ದಾರೆ ಎಂದು ಜಾಲಿಹಾಳ ಗ್ರಾಮದ ಗ್ರಾಮಸ್ಥರು ಗಂಭೀರವಾಗಿ ಆರೋಪಿಸಿದ್ದಾರೆ. ಭಾನುವಾರದಂದು ಗೋರೆಬಾಳ ಗ್ರಾಮದಲ್ಲಿರುವ ಭಾರತ್ ಗ್ಯಾಸ್ ಏಜೆನ್ಸಿಯವರು ಜಾಲಿಹಾಳ ಗ್ರಾಮದಲ್ಲಿ ಗ್ಯಾಸ್ ಸಿಲಿಂಡರ್ ಗ್ರಾಹಕರಿಗೆ ವಿತರಿಸಲು ಹೋದ ಸಮಯದಲ್ಲಿ ತೂಕದ ವ್ಯತ್ಯಾಸ ಕಂಡು ಬಂದ ಹಿನ್ನೆಲೆ ಗ್ರಾಹಕರು ಸಿಲಿಂಡರ್ ತೂಕ ಮಾಡಿಸಿದ್ದು ಮೂರು ಕೆಜಿಯಷ್ಟು ಸಿಲಿಂಡರ್ ಕಡಿಮೆ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ನೂರ ಹನ್ನೆರಡಕ್ಕೆ ಕರೆ ಮಾಡಿದ ತಕ್ಷಣ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪರಿಶೀಲನೆ ನಡೆಸಿ ಏಜೆನ್ಸಿ ಮಾಲೀಕರಿಗೆ ಕರೆ ಮಾಡಿದಾಗ ಮಾಲೀಕರಿಂದ ಸರಿಯಾದ ಸ್ಪಂದನೆ ದೊರೆಯದ ಹಿನ್ನೆಲೆ ಜೊತೆಗೆ ಗ್ರಾಮಸ್ಥರು ಏಜೆನ್ಸಿಯವರ ಮೇಲೆ ಕ್ರಮಕ್ಕೆ ಪಟ್ಟು ಹಿಡಿದ ಕಾರಣ ಅನಿವಾರ್ಯವಾಗಿ ನೂರ ಹನ್ನೆರಡು ಪೊಲೀಸರು ತುರ್ವಿಹಾಳ ಪೊಲೀಸ್ ಠಾಣೆಗೆ ಗ್ಯಾಸ್ ತುಂಬಿದ ವಾಹನವನ್ನು ಕಳುಹಿಸಿ ಮುಂದಿನ ಕ್ರಮಕ್ಕಾಗಿ ತುರ್ವಿಹಾಳ ಠಾಣೆಯ ಪಿಎಸ್ಐ ಅವರಿಗೆ ವಹಿಸಿದ್ದಾರೆ. ಒಟ್ಟಾರೆಯಾಗಿ ಗ್ರಾಹಕರನ್ನು ವಂಚಿಸುತ್ತಿರುವ ಆರೋಪಿಗಳನ್ನು ಗೋರೆಬಾಳ ಗ್ರಾಮದ ಭಾರತ್ ಗ್ಯಾಸ್ ಏಜೆನ್ಸಿಯ ಮೇಲೆ ಹೆಚ್ಚಾಗಿ ಕಂಡುಬರುತ್ತಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಾರಾ ಎನ್ನುವುದು ಕಾದು ನೋಡಬೇಕಿದೆ. ಈ ವೇಳೆ ಪಂಪಾಪತಿ ಗೊನ್ವಾರ್, ಹುಲ್ಲುಗಪ್ಪ, ಸಂತೋಷ, ರಾಜೇಶ್ ಹೋಟೆಲ್, ದೇವರಾಜ್, ಹರ್ಷದ್ ಪಟ್ಟಣ, ಹನುಮೇಶ್ ನಾಯಕ್, ಸಿದ್ದಯ್ಯ ಸ್ವಾಮಿ, ಡಾಕ್ಟರ್ ಶರಣಪ್ಪ ಬಸನಹಂಗಡಿ ಸೇರಿದಂತೆ ಅನೇಕ ಗ್ರಾಮಸ್ಥರು ಇದ್ದರು. ವರದಿ ವೆಂಕಟೇಶ ನಾಯಕ, ಸಿಂಧನೂರು.
ಇನ್ನೊಂದು ಇಪ್ಪತ್ತು ಜನ ಇದೆ ಸರ್. ಇವ್ರು ಎಲ್ಲ ಸಿಲಿಂಡರ್ ಇಪ್ಪತ್ತೆರಡರಾಗ ಸ್ಯಾಂಕ್ಷನ್ ಆಗ್ಯಾವ ಸರ್, ಸಿಲಿಂಡರ್ ಫ್ರೀ ಸಿಲಿಂಡರ್. ಇವ್ರು ಏನು ಮಾಡ್ಯಾರ ಅಂದ್ರೆ ಇವ್ರು ತೊಗೊಳೋದು ಬೇರೆ ಬ್ಲ್ಯಾಕಲ್ಲಿ ಮಾರ್ಕೊಳೋದು. ಇಲ್ಲಿವರೆಗೆ ಆದ್ರೆ ಇವ್ರು ಸಿಲಿಂಡರ್ ಕೊಟ್ಟಿಲ್ಲ. ಅದೇನಪ್ಪ ಅಂತ ನಾನು ನ್ಯಾಯ ಕೇಳಕ್ಕೆ ಹೋದ್ರೆ ಕೋರ್ಟಲ್ಲಿ ಎರಡು ಸಾವಿರದ ಹದಿನೆಂಟರಾಗ ಕೇಸ್ ಆಗಿದ್ದು ಒಂದು ಇದು ರಿಸಿಪ್ಟ್ ತೋರಿಸ್ತಾರೆ. ಇವ್ರು ಇಪ್ಪತ್ತೆರಡರಾಗ ಸಿಲಿಂಡರ್ ಬಂದ್ರೆ ಇಪ್ಪತ್ತೆಂಟು ಹದಿನೆಂಟರಾಗ ಕೇಸ್ ಆಗಿ ಹೆಂಗೆ ಕಳ್ಕೋತಾರ?
ಏನ್ ರಿಸೀವ್ಡ್ ಅದು ಅಂತ ಹೇಳೋದು. ಎರಡ್ ಸಾವಿರದ ಹದಿನೆಂಟರಾಗ ಅವರಲ್ಲಿ ಕಳವಾಗಿದ್ವು ಅಂತ, ಈತಕ್ಕೆ ಸ್ಯಾಂಕ್ಷನ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರ ಸ್ಯಾಂಕ್ಷನ್ ಆಗಿದೆ ಅಂತ ಅವ್ರು ತೋರ್ಸೋದ್ರಿಂದ ಎರಡ್ ಸಾವಿರದ ಹದಿನೆಂಟರಾಗ ನಿಮಗೆ ಬಂದು ಕಳವಾಗಿವೆ ಅಂತೇಳಿ ತೋರಿಸ್ತಾರಂತ.
ಇಪ್ಪತ್ತೆರಡರಾಗ ಹಾಂ ಇವ್ರು ಇಪ್ಪತ್ತೆರಡರಾಗ ಇಲ್ಲಿವರೆಗೆ ಕೊಟ್ಟಿಲ್ಲ. ಅದನ್ನ ನ್ಯಾಯ ಕೇಳಕ್ಕೆ ಹೋದ್ರೆ ಅದನ್ನ ಹೇಳ್ತಾರೆ.
ಇದಕ್ಕೆ ಪರಿಹಾರ ಏನು? ಅವ್ರು ಕೊಡ್ಬೇಕಲ್ಲ, ಹೇಳ್ಬೇಕಲ್ಲ ಏನೋ ಉತ್ತರ
ಇಂಥವ್ರು ಸಾಕಷ್ಟು ಜನ ಇದಾರೆ ಸರ್, ಯಾಕಂದ್ರೆ ಹೊರಗೆ ಬಂದಿಲ್ಲ. ನಾವು ಇದನ್ನ ತಗೊಂಡು ಕೇಳಕ್ಕೆ ಹೋದ್ರೆ ಅವರು ಮನ್ಯಾಗ ವಕೀಲ ಇದ್ದಾನೆ ಸರ್, ಅವ್ರು ಬಂದು ಕೇಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಸ್ ಆಗಿದ್ದು ಒಂದು ರಿಸೀಟ್ ತೋರಿಸ್ತಾರೆ ಅವರು. ಇಪ್ಪತ್ತೆರಡರಾಗ ಇವ್ರಿಗೆ ಬಂದ್ರೆ ಹದಿನೆಂಟರಾಗ ಹೆಂಗೆ ಕೇಸ್ ಆಗ್ತಾರೆ ಅಂದ್ರೆ ಇವ್ರು ಬರ್ಲಿಕ್ಕೆ ಮೊದಲ ಕಳವಾಗೈತೆ ಸರ್ ಅದು. ಇವ್ರ ಹೆಸರು ಬರ್ಲಿಕ್ಕೆ ಇವ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮೊದಲ ಕಳವಾಗ್ತದೆ.
ಸ್ಟಾರ್ಟ್ ಅಣ್ಣ. ಹೇಳ ಹೇಳ.
ಈಗ ಆಲ್ರೆಡಿ ಈಗ ಎರಡು ಮೂರು ಸಾರಿ ಆಯ್ತು ಇದು ಗೊರೆಬಾಳು ಗೊರೆಬಾಳು ಗೌಡ್ರದ್ದು ಇದು ಭಾರತ್ ಗ್ಯಾಸ್ ಅಂತೇಳಿ.
ಬರ್ಬಾರ್ದು. ಭಾರತ್ ಗ್ಯಾಸ್.
ಇವರು ಆಲ್ರೆಡಿ ಎರಡು ಮೂರು ಸಾರಿ ನಾವು ಹೇಳಿದ್ವಿ ಏನಂತ, ಇದರಲ್ಲಿ ನಿಮ್ಮ ಕೊಡ್ತಕ್ಕಂಥ ಸಿಲಿಂಡ್ರಲ್ಲಿ ಮೂರು ಕೆ ಜಿ ನಾಲ್ಕು ಕೆ ಜಿ ಕಡಿಮೆ ಬರ್ತಾ ಇದ್ದೇವೆ, ಇದ್ರ ಬಗ್ಗೆ ನೀವು ಎರಡು ಸಲ ಇಲ್ಲ ಮೂರು ಸಲ ನೀವು ಒಂದು ಸಲ ಚೆಕ್ ಮಾಡಿರಿ. ಆನಂತರ ಅವರು ಇನ್ನೊಂದು ಏನು ಮಾಡ್ತಾರೆ ಅಂತಂದ್ರೆ, ಇದರಲ್ಲಿ ಯಾರೋ ಭಾಷೆ ಬರ್ಲಾರ್ದ ಹುಡ್ರು ಉತ್ತರ ಪ್ರದೇಶ ಅಥವಾ ಜಾರ್ಖಂಡು ಎಲ್ಲೆಲ್ಲಿಂದ ಕರ್ಕೊಂಬಂದು ಬೇರೆ ಬೇರೆ ಹುಡ್ರನ್ನ ಕರ್ಕೊಂಬಂದು ಇಲ್ಲಿ ಇಲ್ಲಿಗಲ್ ಥರ ಇವರು ಇದು ಮಾಡ್ತಾರ.
ಹ್ಮ್.
ಅವರು ಕೂಡ ಬಾಲ ಕಾರ್ಮಿಕರು ಅವರು.
ಬಾಲ ಕಾರ್ಮಿಕರವರು, ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರು ಏನೇನು ಗೊತ್ತಿಲ್ಲ, ಅವ್ರಿಗೆ ಭಾಷೆ ಬರಂಗಿಲ್ಲ, ಅವ್ರ ವಯಸ್ಸಿಲ್ಲ. ಅವು ಅದು ಇದ್ರ ಬಗ್ಗೆ ನಾವು ಕ್ಲಾರಿಫಿಕೇಶನ್ ಕೇಳಕ್ಕೆ ಸ್ವತಃ ಅವ್ರ ಏಜೆನ್ಸಿಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಏಜೆನ್ಸಿ ಅವರು ಪೊಲೀಸ್ನವ್ರು ಕಂಪ್ಲೇಂಟ್ ಮಾಡ್ರಿ, ಪೊಲೀಸವ್ರು ಬಂದು ಅದನ್ನ ವಿಚಾರ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಕೇಳಿದ್ದೇನು ಅವ್ರನ್ನ, ಸಿಲಿಂಡ್ರ್ ಯಾಕೆ ಕಡಿಮೆ ಬರ್ತಾ ಇದೆ, ಈಗ ಮೂವತ್ತು ಕೆ ಜಿ ಸಿಲಿಂಡರ್ ಇದ್ನಪ್ಪ ಅಂತಂದ್ರೆ ಅದರಲ್ಲಿ ಇಪ್ಪತ್ತೇಳು ಕೆ ಜಿ ಇಪ್ಪತ್ತೆಂಟು ಕೆ ಜಿ ಬರುತ್ತೆ, ಇದಕ್ಕೆ ಕಾರಣ ಏನಂತ ನಾವು ಕಾರಣ ಕೇಳಿವಿ. ಅವ್ರನ್ನ ಕಾರಣಕ್ಕೆ ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಇಲ್ಲ. ನಾನು ಅಡ್ವೊಕೇಟ್ ಇದ್ದೀನಿ, ಅದೇನು ಮಾಡ್ಕೊಂತಾರೆ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾರೆ ಅವ್ರು. ಇದು ಒಂಥರ ದೌರ್ಜನ್ಯದ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆ ವಿರುದ್ಧ ನಮ್ಮದು ಈ ಊರಿನ ಪರವಾಗಿ ನಾವು ಖಂಡಿಸ್ತೀವಿ. ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಲಿ, ಆ ಟೋಟಲ್ ಆ ಏಜೆನ್ಸಿ ಮೇಲೆ, ಆ ಡಿಸ್ಟ್ರಿಬ್ಯೂಟರ್ ಮೇಲೆ ಸಮಗ್ರ ತನಿಖೆ ಆಗಿ ಆನಂತರ ಆ ತನಿಖೆಯಿಂದ ಸತ್ಯಾಸತ್ಯತೆ ಹೊರಗೆ ಬರಬೇಕು. ಆಮೇಲೆ ಆ ಏಜೆನ್ಸಿನ ಕೂಡಲೇ ಬಂದ್ ಮಾಡ್ಬೇಕು.
ಮನ್ಸು ತಿಳ್ಕೊಳ್ಬೇಕು, ಹಾಂ ಮಾತು ಕೇಳ್ಬೇಕು.
ಅದನ್ನು ಬಂದ್ ಮಾಡಿ ಸಂಬಂಧಪಟ್ಟಂಥ ಇಲಾಖೆಯವರು ಕೂಡಲೇ ಇದನ್ನ ಕ್ರಮ ವಹಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಈಗ ಏನು ಗ್ಯಾಸ್ ಅಷ್ಟೇ ಕಡಿಮೆ ಇದೆಯಾ ಮತ್ತು ಚಾರ್ಜನ್ನು ಜಾಸ್ತಿ ತೊಗೊತಿದಾರಾ?
ಮತ್ತೆ ಸರ್
ಚಾರ್ಜ್
ಒಬ್ಬರು ಮಾತು
ಇವ್ರ ಹೆಸರಲ್ಲೇ
ಈಗ ಇಲ್ಲಿ ಚಾರ್ಜ್
ಸರ್, ಆಮೇಲೆ ಇಲ್ಲಿ ಬರ್ತಾರಲ್ಲ ಬಂದು ಅವರು ಚಾರ್ಜ್ ಕೂಡ ಐವತ್ತು ರೂಪಾಯಿ ಜಾಸ್ತಿ ತಗೋತಾರೆ.
ತಡ್ ತಡ್ ಒಬ್ಬರು ಮಾ ಒಬ್ಬರು ಮಾತು.
ಚಾರ್ಜಲ್ಲಿ ಈಗ ಏನು ಮಾಡ್ತಾರೆ, ಸಾವಿರದ ಹತ್ತು ರೂಪಾಯಿ ಇವ್ರು ತಗೊಂತಾರೆ. ಈಗ ಅರವತ್ತು ರೂಪಾಯಿ, ಸಾವಿರದ ಅರವತ್ತು ರೂಪಾಯಿ ಮಾಡ್ಯಾರ.
ಅರವತ್ತು ರೂಪಾಯಿ ಸಾವಿರದ ಅರವತ್ತು.
ಈಗ ಸಿಲಿಂಡ್ರಕ್ಕೆ ಒಂಬೈನೂರ ಐವತ್ತು ರೂಪಾಯಿ ಎಷ್ಟೇ ಇದೆ ಅದು. ಈಗ ಅದ್ರ ಅದರಲ್ಲಿ ನೂರ ಹತ್ತು ರೂಪಾಯಿ ಅವರು ಹೆಚ್ಚಿಗೆ ತಗೊಂಡಿದ್ದಲ್ದ, ಮತ್ತೆ ನಾಲ್ಕು ನಾಲ್ಕು ಕೆ ಜಿ ಕಡಿಮೆ ಕೊಡ್ತಾರೆ.
ಇದ್ರ ಬಗ್ಗೆ ಆಹಾರ ಇಲಾಖೆ ಗಮನಕ್ಕೆ ತಂದಿರಾ?
ಈಗ ಆಗಲೇ ಇದು ಎಲ್ಲರಿಗೂ ಗೊತ್ತಾಗಿದೆ ಸರ್. ಮೊನ್ನೆ ಈಗಾಗಲೇ ವಿಡಿಯೋ ಬರ್ತಾ ಇದೆ, ಇಂಟರ್ನೆಟ್ ಅಲ್ಲಿ ಸೋಷಿಯಲ್ ಮೀಡಿಯಾದಾಗ ಬರಕತ್ತವ.
ಗೊತ್ತಿದೆ ಆಹಾರ ಇಲಾಖೆಯವರಿಗೆ ಈಗ ಆಲ್ರೆಡಿ ಆ ಮೌಖಿಕವಾಗಿ ಆಲ್ರೆಡಿ ಒಂದ್ಸರಿ ಎರಡು ಸರಿ ಆಹಾರ ಇಲಾಖೆಯವರು ಒಂದ್ಸರಿ
ಆದ್ರೆ ಯಾರು ಇದ್ರ ಬಗ್ಗೆ.
ಸರ್ ಇದು ಹೆಂಗೈತೆ ಅಂದ್ರೆ.
ಎರಡು ಸರಿ ಆಲೇ ಮೌಖಿಕವಾಗಿ ಹೇಳಿದ್ವಿ, ಇದರಂತೆ ಆ ಒಂದು ಏಜೆನ್ಸಿ ಅವರು ಹಿಂಗೆ ತೊಂದರೆ ಮಾಡ್ತಾರೆ, ಅದ್ರ ಬಗ್ಗೆ ನೀವು ಸೂಕ್ತ ಕ್ರಮ ವಹಿಸ್ರಿ ಅಂತ ಹೇಳಿದ್ವಿ. ಅವ್ರು ಕೂಡ ಯಾರು ಇದ್ರ ಬಗ್ಗೆ ಏನು ಹೇಳಿಲ್ಲ.